Akhand Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಿಂದೂಗಳ ಶತಮಾನಗಳ ಕನಸು ಅಯೋಧ್ಯೆಯಲ್ಲಿ ಈಡೇರಿದೆ. ಶ್ರೀರಾಮನ ದೇಗುಲ ನಿರ್ಮಾಣಗೊಳ್ಳುವ ಮೂಲಕ ಕನಸು ಈಡೇರಿ ವರ್ಷ ಕಳೆದಿದೆ. ಅದಾಗಲೇ ರಾಮನಿಗೆ ನೆಲೆಯಾಯಿತು, ಶ್ರೀಕೃಷ್ಣನಿಗೆ ಯಾವಾಗ ಎಂಬ ಕೂಗು ಬಲ ಪಡೆದುಕೊಳ್ತಾ ಇದೆ. ಇಂತಹ ಹೊತ್ತಿನಲ್ಲೇ ಸದ್ಯದಲ್ಲೇ ಮಥುರಾದಲ್ಲಿ ಶ್ರೀಕೃಷ್ಣ ಮಂದಿರ ನಿರ್ಮಾಣ ಸನ್ನಿಹಿತ ಎಂದು ಹಿಂದೂ ಫೈರ್ ಬ್ರ್ಯಾಂಡ್ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಪುನರುಚ್ಚರಿಸಿದ್ದಾರೆ. ಯೋಗಿಯ ಈ ಘೋಷಣೆ ಹಿಂದೂಗಳಲ್ಲಿ ಹೊಸ ಹುಮ್ಮಸ್ಸು ಹಾಗೂ ಉತ್ಸಾಹವನ್ನು ಮೂಡಿಸಿದ್ದು, ದೇವಕಿ ಕಂದನಿಗೆ ಹೊಸ ಮಂದಿರ ಕಟ್ಟುವ ಕ್ಷಣಗಳನ್ನು ಕಣ್ತುಂಬಿಕೊಳ್ಳಲು ಕಾತುರರಾಗಿದ್ದಾರೆ. ಯೋಗಿ ಆದಿತ್ಯನಾಥ್ ಕಟ್ಟರ್ ಹಿಂದುತ್ವವಾದಿ. ಕಾವಿ ಬಟ್ಟೆ ತೊಟ್ಟ ಈ ಸಂತ ಪ್ರತಿಕ್ಷಣ ಉಸಿರಾಡುವುದು ದೇಶ ಹಾಗೂ ಹಿಂದುತ್ವದ ಉಳಿವಿಗಾಗಿ. ಉತ್ತರ ಪ್ರದೇಶದ ಚುಕ್ಕಾಣಿ ಹಿಡಿದ ಯೋಗಿ ತಮ್ಮ ಬದುಕು ಹಿಂದುತ್ವದ ಉಳಿವಿಗೆ ಮುಡಿಪು ಎಂದಿದ್ದಾರೆ. ಮಾತ್ರವಲ್ಲ, ತಮ್ಮ ಕೃತಿ ಹಾಗೂ ಆಡಳಿತ ಸುಧಾರಣೆಯ ಮೂಲಕ ಹಿಂದುತ್ವಕ್ಕೆ ತಾವು ಕೊಡುವ ಬೆಲೆ ಏನು ಅನ್ನೋದನ್ನ ನಿರೂಪಿಸಿದ್ದಾರೆ. ಇಂತಿಪ್ಪ ರಾಜಕೀಯದ ಸಂತ ಯೋಗಿ ಆದಿತ್ಯನಾಥ್ ಮಥುರಾದಲ್ಲಿ ಶ್ರೀಕೃಷ್ಣನ ಪುನರ್ ಪ್ರತಿಷ್ಠಾಪನೆ ಸೂರ್ಯ ಚಂದ್ರೋದಯದಷ್ಟೇ ಸತ್ಯ ಎಂದು ಶಪಥ ಮಾಡಿದ್ದಾರೆ. ಹೀಗಾಗಿ ಮತ್ತೆ ಹಿಂದೂಗಳ ಮನೆ ಮನಗಳಲ್ಲಿ ಸಂಭ್ರಮದ ಸೆಲೆ ಹುಟ್ಟಿದೆ. ಮಥುರಾದಲ್ಲಿ ಕೃಷ್ಣ ದೇವಸ್ಥಾನವನ್ನು ಕೆಡವಿ ಮಸೀದಿ ನಿರ್ಮಾಣ ಮಾಡಲಾಗಿದೆ ಎಂದು ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಹಲವು ವರ್ಷಗಳ ಹಿಂದೆಯೇ ಮಾಹಿತಿಯನ್ನು ನೀಡಿದೆ. ದಾಖಲೆಗಳ ಪ್ರಕಾರ ಮಥುರಾದ ಕೇಶವ ದೇವ ದೇವಾಲಯವನ್ನು ಸುಮಾರು 5000 ವರ್ಷಗಳ ಹಿಂದೆ ನಿರ್ಮಿಸಲಾಗಿದೆ ಎಂದು ನಂಬಲಾಗುತ್ತಿದೆ. ಮಥುರಾ ಶ್ರೀಕೃಷ್ಣನ ಜನ್ಮಸ್ಥಳ. ಶ್ರೀಕೃಷ್ಣನ ಮೊಮ್ಮಕ್ಕಳಾದ ವ್ರಜ ಮತ್ತು ವ್ರಜನಾಭ ರಾಜ ಪರೀಕ್ಷಿತನ ಸಹಾಯದಿಂದ ಮಥುರಾದಲ್ಲಿ ಕೇಶವದೇವ ದೇವಾಲಯವನ್ನ ನಿರ್ಮಿಸಿದರು ಎಂಬ ಕತೆ ಇದೆ. ಆದರೆ ಮೊಘಲ್ ರಾಜ ಔರಂಗಜೇಬ 1670ರಲ್ಲಿ ಕೇಶವದೇವನ ದೇವಾಲಯವನ್ನ ಕೆಡವಲು ಆದೇಶಿಸಿದ್ದ. ಹಿಂದೂ ದೇವಾಲಯವನ್ನ ಧ್ವಂಸಗೊಳಿಸಿದ ನಂತರ ನಿರ್ಮಿಸಲಾದ ಮಸೀದಿಯಲ್ಲಿ ಔರಂಗಜೇಬ ಸ್ವತಃ ನಮಾಜ್ ಮಾಡಿದ್ದ ಎಂದು ಇತಿಹಾಸ ಉಲ್ಲೇಖಿಸುತ್ತದೆ. ಆದರೆ ಈಗ ಮಥುರಾವು ಕೃಷ್ಣನ ಪುನರ್ ಪ್ರತಿಷ್ಠೆಗೆ ಕಾದಿದೆ. ಯಾಕೆಂದರೆ ಶ್ರೀಕೃಷ್ಣನ ಜನ್ಮಸ್ಥಾನದಲ್ಲಿ ಭೂಮಿಗಾಗಿ ಬಡಿದಾಟ ಜೋರಾಗಿದೆ. ಮಥುರಾದ ವಿವಾದವು 13.37 ಎಕರೆ ಭೂಮಿಯ ಮಾಲೀಕತ್ವದ ಹಕ್ಕುಗಳಿಗೆ ಸಂಬಂಧಿಸಿದೆ. ಶ್ರೀಕೃಷ್ಣ ಜನ್ಮಭೂಮಿ 10.9 ಎಕರೆ ಜಮೀನು ಹೊಂದಿದ್ದರೆ, ಶಾಹಿ ಈದ್ಗಾ ಮಸೀದಿ 2.5 ಎಕರೆ ಜಮೀನು ಹೊಂದಿದೆ. ಪ್ರಸ್ತುತ ಈಗ ಇರುವ ಶಾಹಿ ಈದ್ಗಾ ಮಸೀದಿಯನ್ನ ಅಕ್ರಮ ಎಂದು ಘೋಷಿಸಿ ಅದನ್ನು ನೆಲಸಮಗೊಳಿಸಬೇಕು ಮತ್ತು 13.37 ಎಕರೆ ಸಂಪೂರ್ಣ ಭೂಮಿಯನ್ನ ಡಿಫಾಕ್ಟೋ ಮಾಲೀಕ ಭಗವಾನ್ ಶ್ರೀಕೃಷ್ಣ ವಿರಾಜಮಾನರಿಗೆ ಹಸ್ತಾಂತರಿಸುವಂತೆ ಕೋರಿ ಅರ್ಜಿಯನ್ನು ಸಲ್ಲಿಸಲಾಗಿದೆ.
ವಕೀಲರಾದ ರಂಜನಾ ಅಗ್ನಿಹೋತ್ರಿ ಸೇರಿ ಇತರ 6 ಸಿವಿಲ್ ನ್ಯಾಯಾಧೀಶರ ನ್ಯಾಯಾಲಯದಲ್ಲಿ ಮೊದಲ ಬಾರಿಗೆ ಅರ್ಜಿಯನ್ನು ಸಲ್ಲಿಸಿದ್ರು. ಅಷ್ಟೇ ಅಲ್ಲದೆ ಇನ್ನೂ ಅನೇಕ ಮಂದಿ ಅರ್ಜಿ ಸಲ್ಲಿಸಿದ್ರು. ಸುನ್ನಿ ಸೆಂಟ್ರಲ್ ವಕ್ಫ್ ಬೋರ್ಡ್, ಶಾಹಿ ಈದ್ಗಾ ಮಸೀದಿ, ಶ್ರೀಕೃಷ್ಣ ಜನ್ಮಭೂಮಿ ಟ್ರಸ್ಟ್ ಮತ್ತು ಶ್ರೀಕೃಷ್ಣ ಜನ್ಮಭೂಮಿ ಸೇವಾ ಸಂಸ್ಥಾನವನ್ನ ಪ್ರಕರಣದಲ್ಲಿ ಭಾಗಿ ಮಾಡಲಾಗಿತ್ತು. ಈ ಅರ್ಜಿ ವಿಚಾರಣೆ ನಡೆಸಿದ ಉತ್ತರ ಪ್ರದೇಶದ ಮಥುರಾ ನ್ಯಾಯಾಲಯವು ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯಿಂದ ಸಮೀಕ್ಷೆ ನಡೆಸುವಂತೆ ಆದೇಶಿಸಿತ್ತು. ಸದ್ಯ ಎಲ್ಲವೂ ನ್ಯಾಯಾಲಯದ ಕಟಕಟೆಯಲ್ಲಿದೆ. ಯೋಗಿ ಆದಿತ್ಯನಾಥ್ ತಮ್ಮ ಈ ಹಿಂದಿನ ಬಜೆಟ್ ಅಧಿವೇಶನದಲ್ಲಿ ಮಾತನಾಡುವಾಗ ಶ್ರೀಕೃಷ್ಣ ಮಂದಿರ ನಿರ್ಮಾಣದ ಸಂಗತಿಯನ್ನ ಪ್ರಸ್ತಾಪಿಸಿದ್ದಾರೆ. ಸಿಎಂ ಯೋಗಿ ಅವರು ತಮ್ಮ ಭಾಷಣದಲ್ಲಿ ಮಹಾಭಾರತದ ಘಟನೆಯನ್ನ ನೆನಪಿಸಿಕೊಂಡರು. ಶ್ರೀಕೃಷ್ಣನು ಕೌರವರಿಗೆ ಕೇವಲ 5 ಗ್ರಾಮಗಳನ್ನ ಪಾಂಡವರಿಗೆ ನೀಡುವಂತೆ ಕೇಳಿದ.
ಪಾಂಡವರು ತಮ್ಮ ಹಕ್ಕನ್ನು ಪಡೆದರು. ನಾವು ಹಾಗೆ ಹೋರಾಡುವ ಕಾಲ ಸನ್ನಿಹಿತವಾಗಿದೆ ಅಂತ ಹೇಳಿದ್ದಾರೆ. ಅಯೋಧ್ಯೆ ಅನ್ಯಾಯವನ್ನ ಎದುರಿಸಿತು, ಪಾಂಡವರಿಗೂ ಅನ್ಯಾಯವಾಗಿದೆ. ಆ ಸಮಯದಲ್ಲಿ ಕೃಷ್ಣನು ಕೌರವರ ಬಳಿಗೆ ಹೋಗಿ 5 ಗ್ರಾಮಗಳನ್ನ ಮಾತ್ರ ಹುಡುಕಿದನು. ಉಳಿದದ್ದನ್ನ ನಿಮ್ಮ ಬಳಿ ಇಟ್ಟುಕೊಳ್ಳಿ. ಪಾಂಡವರು ಕೇವಲ 5 ಗ್ರಾಮಗಳೊಂದಿಗೆ ಸಂತೋಷವಾಗಿರಲು ಸಿದ್ಧರಾಗಿದ್ದರು. ಆದರೆ ದುರ್ಯೋಧನ ಅದಕ್ಕೆ ಒಪ್ಪಲಿಲ್ಲ. ಬದಲಾಗಿ ಅವರು ಶ್ರೀಕೃಷ್ಣನನ್ನ ಬಂಧಿಸಲು ಪ್ರಯತ್ನಿಸಿದರು. ಪರಿಣಾಮ ಏನಾಯಿತು ನಾವೆಲ್ಲ ಅರಿತಿದ್ದೇವೆ. ಇದು ಅಯೋಧ್ಯೆ. ಕಾಶಿ ಮಥುರಾದಲ್ಲಿ ಏನಾಯಿತು? ಕೃಷ್ಣನಿಗೆ 5 ಗ್ರಾಮಗಳು ಬೇಕಿದ್ದವು ಮತ್ತು ಹಿಂದೂ ಸಮಾಜವು ಕೇವಲ 3 ಕೇಂದ್ರಗಳನ್ನು ಹುಡುಕುತ್ತಿದೆ. ನಮ್ಮ ನಂಬಿಕೆಯ ಕೇಂದ್ರಗಳು ಅಯೋಧ್ಯೆ, ಮಥುರಾ ಮತ್ತು ಕಾಶಿಯ 3 ತಾಣಗಳು, ಸಾಮಾನ್ಯ ಸ್ಥಳಗಳಲ್ಲ ಮತ್ತು ಹಿಂದೂಗಳ ನಂಬಿಕೆಗಳಿಗೆ ಅವು ಬಹಳ ಮಹತ್ವದ್ದಾಗಿದೆ ಎಂದು ಯೋಗಿ ಆದಿತ್ಯನಾಥ್ ಹೇಳಿದ್ದಾರೆ. ನಾವು 3 ಸ್ಥಳಗಳನ್ನು ಮಾತ್ರ ಕೇಳುತ್ತಿದ್ದೇವೆ, ಉಳಿದ ಸ್ಥಳಗಳಿಗೆ ಯಾವುದೇ ಬೇಡಿಕೆ ಇಲ್ಲ ಎಂದು ಅವರು ಹೇಳಿದ್ದಾರೆ. ಮಥುರಾದಲ್ಲಿ ಕೃಷ್ಣ ಜನ್ಮಭೂಮಿಯನ್ನ ಮುಕ್ತಗೊಳಿಸುವ ಪ್ರಯತ್ನದಲ್ಲಿ ಹಿಂದೂ ಸಾಧುಗಳು ಈಗ ರಾಮ ಮಂದಿರ ಟ್ರಸ್ಟ್ನ ರೀತಿಯಲ್ಲಿ ಶ್ರೀಕೃಷ್ಣ ಜನ್ಮಭೂಮಿ ನಿರ್ಮಾಣ ನ್ಯಾಸ್ ಅನ್ನ ರಚಿಸಿದ್ದಾರೆ. ಹೀಗಾಗಿ ಮತ್ತೆ ಮಥುರಾದಲ್ಲಿ ಶ್ರೀಕೃಷ್ಣ ಮಂದಿರ ನಿರ್ಮಾಣದ ಕನಸಿಗೆ ಬಲ ಬಂದಿದೆ. ಜನರು ಮೋದಿ ಹಾಗೂ ಯೋಗಿ ನೇತೃತ್ವದಲ್ಲಿ ಶ್ರೀಕೃಷ್ಣ ಮಂದಿರ ನಿರ್ಮಿಸುವ ಸುವರ್ಣ ಘಳಿಗೆಗೆ ಕಾದಿದ್ದಾರೆ. ಅದರಲ್ಲೂ 2029ರ ಚುನಾವಣೆ ವೇಳೆಗೆ ಶ್ರೀಕೃಷ್ಣ ಮಂದಿರ ನಿರ್ಮಾಣ ಶತಸಿದ್ಧ ಎನ್ನಲಾಗ್ತಾ ಇದ್ದು, ಹಿಂದೂಗಳ ಸುವರ್ಣಯುಗ ಆರಂಭವಾಗಿದೆ ಎಂದು ಭಾರತ.
ನೀವಿನ್ನೂ Akhand Bharat ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. hindhutva ಹಾಗೂ ಹಿಂದೂ ಧರ್ಮದ ರಕ್ಷಣೆಗಾಗಿ ವಿಡಿಯೋವನ್ನ ಇತರರಿಗೂ ಶೇರ್ ಮಾಡಿ. ಅಖಂಡ ಭಾರತ್ ಸನಾತನ ಯುಗ.